RCBಗೆ ಏನಾಗಿದೆ? ಹೋಮ್ನಲ್ಲೇ ತುಂಬ ಮ್ಯಾಚ್ಗಳನ್ನು ಸೋಲ್ ಮೇಲೆ ಸೋಲ್ತಾನೇ ಇದೆ. ಹೌದು, ಕಂಟಿನ್ಯೂಯಸ್ ಆಗಿ ಮೂರು ಮ್ಯಾಚನ್ನು ಸೋತಿದೆ ಇವಾಗ. ನಾಯಕಿ ಸ್ಮೃತಿ ಮಂಧಾನ ಮತ್ತೆ ಫೇಲ್ ಆಗಿದ್ದಾರೆ ಅಂತಲೇ ಹೇಳಬೇಕು. ಏನು ಮಾಡ್ತಾ ಇದ್ದಾರೋ ಬ್ಯಾಟಿಂಗ್ನಲ್ಲಿ ರನ್ನೇ ಬರ್ತಾ ಇಲ್ಲ. ಇದರ ಜೊತೆಗೆ ಇವತ್ತು ಎಲಿಸ್ ಪೆರಿ ಕೂಡ ಡಕೌಟ್ ಆದರು ಅಂತಲೇ ಹೇಳಬೇಕು ಮಗ. ಹೌದು, ಎಲಿಸ್ ಪೆರಿ ಮೇಲೆ ತುಂಬಾ ನಿರೀಕ್ಷೆ ಇತ್ತು. ಆದರೆ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ರಿಚಾ ಘೋಷ್ ಕೂಡ ಇವತ್ತು ಬೇಗನೆ ಔಟ್ ಆದರು. ಇವರೆಲ್ಲ ನಾನು ಚೆನ್ನಾಗಿ ಆಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬ್ಯಾಟಿಂಗ್ನಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ದು ಕನಿಕಾ ಅಹುಜಾ. ಹೌದು, ಲೆಫ್ಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್ ಆದಂಥ ಇವರು ಮಿಡಲ್ ಆರ್ಡರ್ನಲ್ಲಿ ಬಂದು RCBಯ ರನ್ ಮಾಡುವಲ್ಲಿ ಯಶಸ್ವಿಯಾದರು. 33 ರನ್ ಹೊಡೆಯುವ ಮೂಲಕ RCBಗೆ ನೆರವಾದರು. ಇವರಿಗೆ ಸಾಥ್ ಕೊಟ್ಟಿದ್ದು ರಾಘವಿ ಬಿಸ್ಟ್. ಹೌದು, ಇವರು ಕೂಡ 20+ ರನ್ ಹೊಡೆದು ರನ್ಔಟ್ ಆದರು ಅಂತ ಹೇಳಬೇಕು. ಆದರೆ ಕೊನೆಯಲ್ಲಿ ಬಂದಂತಹ ಆಲ್ರೌಂಡರ್ ಜಾರ್ಜಿಯಾ ವೇರ್ಹ್ಯಾಮ್ ಕೊನೆಯಲ್ಲಿ ನಿಂತ್ಕೊಂಡು RCBಗೆ 100ರ ಗಡಿ ದಾಟಿಸಿದರು. ಕೊನೆಗೆ RCB 20 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 125 ರನ್ ಬಾರಿಸಿತು. ಗುಜರಾತ್ನಲ್ಲಿ ವೆಸ್ಟ್ ಇಂಡೀಸ್ನ ಬೌಲರ್ 2 ವಿಕೆಟ್ ಹಾಗೂ ತನುಜಾ ಕನ್ವರ್ 2 ವಿಕೆಟ್ ತೆಗೆದು RCBಗೆ ಸಿಂಹ ಸ್ವಪ್ನವಾದರು. ಚೇಸ್ ಮಾಡಲು ಬಂದಂಥ ಗುಜರಾತ್ಗೆ ನಮ್ಮ ರೇಣುಕಾ ಸಿಂಗ್ ಅವರು ಮತ್ತೆ ಆಘಾತವನ್ನು ನೀಡಿದರು. ಹೌದು, ಓಪನರ್ಗಳು ಇಬ್ಬರನ್ನ ವಿಕೆಟ್ ತೆಗೆಯುವ ಮೂಲಕ ಡ್ರೆಸ್ಸಿಂಗ್ ರೂಮ್ಗೆ ವಾಪಸ್ ಕಳಿಸಿದರು ಅಂತಲೇ ಹೇಳಬೇಕು. ರೇಣುಕಾ ಸಿಂಗ್ ಅವರ ಪರ್ಫಾರ್ಮೆನ್ಸ್ ಎಲ್ಲೂ ಕೂಡ ಕಂಟಿನ್ಯೂ ಆಗಿದೆ ಅಂತಲೇ ಹೇಳಬೇಕು. ಆದರೆ ಇವತ್ತು ಮತ್ತೆ RCB ಕಾಡಿದ್ದು ಆ್ಯಶ್ ಗಾರ್ಡ್ನರ್. ಹೌದು, ಇವರು ಹಾಫ್ ಸೆಂಚುರಿ ಗಳಿಸುವ ಮೂಲಕ ತಂಡಕ್ಕೆ ನೆರವಾದರು. ಪ್ರೇಮಾ ರಾವತ್ ಅವರಿಗೆ ಸಖತ್ತಾಗಿ ಬೆಂಡೆತ್ತಿ ಇವರ ಓವರಲ್ಲಿ 19 ರನ್ ಗಳಿಸಿದರು. ಚೆನ್ನಾಗಿ ಆಡ್ತಾ ಇದ್ದಂಥ ಆ್ಯಶ್ ಗಾರ್ಡ್ನರ್ಗೆ ಜಾರ್ಜಿಯಾ ವೇರ್ಹ್ಯಾಮ್ ಔಟ್ ಮಾಡುವ ಮೂಲಕ ಸ್ವಲ್ಪ RCBಗೆ ಭರವಸೆ ತಂದರು. ಆದರೂ ಕೂಡ ಕೇವಲ ಕಡಿಮೆ ರನ್ ಬೇಕಾಗಿದ್ದ ಕಾರಣ RCB ಸೋಲನ್ನು ಒಪ್ಪಿಕೊಂಡಿತ್ತು. ಜಾರ್ಜಿಯಾ ವೇರ್ಹ್ಯಾಮ್ ಕೂಡ 2 ವಿಕೆಟನ್ನು ಕಬಳಿಸಿದರು. ಆದರೆ RCBಗೆ ತಮ್ಮ ಹೋಮ್ನಲ್ಲೇ ಸತತ 3 ಸೋಲನ್ನು ಕಂಡಿದೆ. ಇದಕ್ಕೆ ಮೇನ್ ಕಾರಣ RCBಯ ಬ್ಯಾಟ್ಸ್ಮನ್ಗಳು. ಅದರಲ್ಲೂ ಕೂಡ ನಾಯಕಿ ಸ್ಮೃತಿ ಮಂಧಾನ ಅವರ ಪರ್ಫಾರ್ಮೆನ್ಸೇ ಬರ್ತಾ ಇಲ್ಲ. ಇದರ ಜೊತೆಗೆ ರಿಚಾ ಘೋಷ್ ಅವರು ಪವರ್ ಹಿಟ್ಟರ್ ಅಂತ ಗೊತ್ತಿದ್ದರೂ ಕೂಡ ಇವರು ಕೂಡ ಈ ಸೀಸನಲ್ಲಿ ಫ್ಲಾಪ್ ಆಗಿದ್ದಾರೆ ಅಂತಲೇ ಹೇಳಬೇಕು.